ಕೃಷ್ಣ ಒಂದೇ ಜಗದ್ಗುರು. ನಾನು 300 ಮನೆತನದ 8ನೇ ತಲೆಮಾರಿನ ವ್ಯಕ್ತಿ. ಈಗ ನಾನು 28 ಗ್ರಾಮ 7 ಮಾಗಣೆಯದ್ದು ತಂತ್ರಿಯಾಗಿರುತ್ತೇನೆ. ನಮ್ಮ ಹಿರಿಯವರು 1894ನೇ ಇಸ್ವಿಯಿಂದ 2025ನೇ ಇಸ್ವಿಯವರೆಗೆ ಕೆಲವು ಶಾಸನ ಮತ್ತು ದಾಖಲೆ ಪತ್ರ ಪ್ರಕಾರ ನನ್ನ ಅನುಭವವನ್ನು ಹಂಚಿಕೊಳ್ಳುತ್ತಾ ಇದ್ದೇನೆ. ನನ್ನ ಮೊದಲನೇ ತಲೆಮಾರು ಶ್ರೀರಂಗಾಚಾರ್ಯ ಅಥವಾ ಶ್ರೀರಂಗ ತಂತ್ರಿಗಳು. ಅವರ ಮಕ್ಕಳು ರಾಮಚಂದ್ರ ಯಾನೆ ರಾಮಭಟ್ಟ, ಮತ್ತೊಬ್ಬರು ಎರಡನೇ ಮಗ ಅವರದ್ದು ತಮ್ಮ ನಾರಾಯಣ ಭಟ್ಟ ಯಾನೆ ನಾರಾಯಣ ತಂತ್ರಿ ಅಂತ. ಅವರು ನಿಸ್ಸಂತತಿ, ಮದುವೆ ಆಗಲಿಲ್ಲ. ಈ ರಾಮಣ್ಣ ಯಾನೆ ರಾಮಚಂದ್ರ ಭಟ್ರರ ಮಗ ವೆಂಕಟರಮಣ ಯಾನೆ ದಾಸು ಭಟ್ಟ ಅಂತ. ಅವರಿಗೆ ಲಕ್ಷ್ಮೀ ಅಮ್ಮ ಅಂತ ಹೇಳುವವರು ಮುತ್ತಜ್ಜಿ, ಅಂದರೆ ಅವರ ಹೆಂಡತಿ. ಹಾಗೆ ಅವರಿಗೆ ತಂತ್ರಿ ರಾಮಕೃಷ್ಣ ಆಚಾರ್ಯ ಮತ್ತು ಶ್ರೀನಿವಾಸ ಆಚಾರ್ಯ ಅಂತೇಳಿ ಇಬ್ಬರು ಗಂಡು ಮಕ್ಕಳು. ಹಿರಿಯ ಮಗ ರಾಮಕೃಷ್ಣ ಆಚಾರ್ಯರ ನಾಲ್ಕನೇ ಮಗನೇ ನಾನು. ಹಿರಿಯವರು ಮುರಾರಿ ಆಚಾರ್ಯ ಅಂತೇಳಿ ಅವರು ಕೀರ್ತಿಶೇಷರಾಗಿದ್ದಾರೆ. ಎರಡನೇ ಅವರು ರಾಜಾತಂತ್ರಿ ಅಂತೇಳಿ ಅವರು ಸಹ ಕೀರ್ತಿಶೇಷ ಆಗಿದ್ದಾರೆ. ಮೂರನೇ ಅವರು ರಮಣಾನಂದ ಅಂತೇಳಿ ಅವರು ಸಹ ಇದ್ದಾರೆ ಈಗ. ನಾಲ್ಕನೇ ಅವ ನಾನೇ ಎಂ ಗೋಪಾಲಕೃಷ್ಣ ತಂತ್ರಿ. ನಾನು ನನಗೆ ತಿಳಿದ ಹಾಗೆ ಅನಾದಿ ಕಾಲದಲ್ಲಿ ಭಾರತದ ಪಶ್ಚಿಮ ಕರಾವಳಿ ಭಾಗದ ಪರಶುರಾಮ ಷಷ್ಠಿಯ ವೇದ ಸಂಸ್ಕೃತಿಯ ತವರೂರಾದ ಇಲ್ಲಿಯ ದೇವಾಲಯ ನಾಗಾರಾಧನೆ, ವಿಶೇಷವಾಗಿ ದೈವಾರಾಧನೆ ಪದ್ಧತಿಯನ್ನು ಅನಾದಿಕಾಲದ ಮಯೂರವರ್ಮ ಅಂತ ಹೇಳುವ ಅರಸು ರಾಜ್ಯಾಡಳಿತ ಮಾಡುವಾಗ ಅವರ ಪ್ರತಿ ರಾಜ್ಯದಲ್ಲಿಯೂ ಮಹಾಲಿಂಗೇಶ್ವರ ದೇವರು ಮತ್ತು ಮಲರಾಯ ಬಂಟ ದೈವವನ್ನು ಪ್ರತಿಷ್ಠೆ ಮಾಡಿ ಗ್ರಾಮಾಡಳಿತ, ಸೀಮೆ ಆಡಳಿತ, ಮಾಗಣೆ ಆಡಳಿತ ಮಾಡಿ ಅದಕ್ಕೆ ರಕ್ಷಣೆ ಕೊಡುವಂತಹ ಮಲರಾಯ ದೈವವನ್ನು ಸ್ಥಾಪನೆ ಮಾಡಿ ಮಯೂರವರ್ಮನ ಹೆಸರಲ್ಲಿ ಇತಿಹಾಸದಲ್ಲಿ 600 ವರ್ಷ ಸತ್ಯದಲ್ಲಿ ರಾಜಾಡಳಿತ ಮಾಡಿದ ದಾಖಲೆ ಪತ್ರಗಳೆಲ್ಲ ಸಿಕ್ಕಿದೆ. ಅದೇ ರೀತಿ ಶಾಸನದಲ್ಲಿಯೂ ಉಲ್ಲೇಖ ಆಗಿದೆ. ಅದೇ ಇದರಲ್ಲಿ ಶಿಕಾರಿಪುರದ ಹತ್ತಿರ ಮಯೂರವರ್ಮನ ಅರಮನೆ ಇತ್ತು ಅಂತ ಹೇಳುವಂತಹದ್ದು ದಾಖಲೆಯಲ್ಲಿ ಕಂಡು ಬರ್ತದೆ. ನಾವು ನನ್ನ ಹಿರಿಯವರು ಒಂದನೇ ಕುಲಶೇಖರ ಅಳುಪರಸರ ಪಾರಂಪರೆಯಿಂದ ಬಂದವರು. ಅದೇ ರೀತಿ ಒಂದನೇ ಕುಲಶೇಖರ ಅಳುಪರಸರು ಪದವು ಗ್ರಾಮದ ಬಿಕರ್ನಗಟ್ಟೆಯಲ್ಲಿರುವ ಅರಮನೆಯಲ್ಲಿ ಇದ್ರು. ಅದು 1964, 63, 64ರಲ್ಲಿ ವೆಸ್ಟ್ ಕೋಸ್ಟ್ ರೈಲ್ವೆಗೆ ಹೋಗಿ ಈಗ ಅದರ ನಂತರ ನಾವು ಈ ಭೂಮಿಗೆ ಬಂದು ನಮ್ಮ ಹಿರಿಯವರು ನೆಲೆಯೂರಿದ್ರು. ಈ ಹಿರಿಯರ ಮನೆಯಲ್ಲಿ ಇಲ್ಲಿಗೆ ಏಳಂತರ ಅಂತ, ಏಳು ಅಂತರದ ಮನೆ ಅಂತಲೇ ಹೆಸರು ಇಲ್ಲಿ. ಈ ಏಳು ಅಂತರದ ಮನೆಯಲ್ಲಿ ಏಳು ದೇವಸ್ಥಾನದ ಭಂಡಾರ ಹಾಗೂ ಏಳು ಭೂತಗಳ ದೈವಗಳ ಭಂಡಾರ ಇತ್ತು ಅಂತೇಳಿ ಉಲ್ಲೇಖ ಉಂಟು. ಅದೇ ಕೊರಗದನಿಯ ಮತ್ತೆ ಇತರ ದೈವಗಳ ಭಂಡಾರ ಮನೆಯೂ ಹೌದು ಇದು. ಹಾಗೆ ತುಳುನಾಡಿನಲ್ಲಿ ಆರಾಧನೆ ಮಾಡುವಂತಹ ದೈವಗಳು ವೈದ್ಯನಾಥ, ಪಿಲಿಚಾಮುಂಡಿ ಹಾಗೂ ಕೊಡಮಣಿತಾಯ ಹಾಗೂ ರಕ್ತೇಶ್ವರಿ, ರಕ್ತಚಾಮುಂಡಿ, ನಾಗಚಾಮುಂಡಿ, ಪಿಲಿಚಾಮುಂಡಿ ಇತ್ಯಾದಿ ದೈವಗಳಿಗೆ ಅನಾದಿ ಕಾಲದಲ್ಲಿ ನಮ್ಮ ಹಿರಿಯವರು, ನಮ್ಮ ಮನೆತನದ ಹಿರಿಯವರು ಕಟ್ಟುಕಟ್ಟಲೆಯ ಆಚರಣೆ ವಿಧಿವಿಧಾನಗಳನ್ನು ಮಾಡಿ ಭಕ್ತರಿಗೆ ಈ ರೀತಿಯಲ್ಲಿ ಆ ದೈವಾರಾಧನೆ ಮಾಡಬೇಕು ಅಂತ ತೋರಿಸಿಕೊಟ್ಟವರು ನಮ್ಮ ಹಿರಿಯವರು. ಅದೇ ರೀತಿಯಲ್ಲಿ ಈಗ ಕೆಲವು ಕಡೆ ನಡೀತಾ ಉಂಟು, ಕೆಲವು ಕಡೆ ಸ್ವಲ್ಪ ಅದನ್ನು ಬದಲಾವಣೆ ಮಾಡಿದ್ದಾರೆ. ನಮ್ಮ ಗುರು, ನಮ್ಮ ಹಿರಿಯವರು ಬಿಕರ್ನಕಟ್ಟೆ ಪದವು ಗ್ರಾಮದ ಒಂದನೇ ಕುಲಶೇಖರ ಅಲ್ಪರಸರ ಪಾರಂಪರೆಯಲ್ಲಿ ನಮ್ದು 28 ಗ್ರಾಮದ ಸ್ವತಂತ್ರ ಅರಸು ಆಗಿ ಇದ್ರು ಅಂತ ದಾಖಲೆ ಪತ್ರದಲ್ಲಿ ಕಂಡು ಬರ್ತದೆ. ಈ ಅರಸರಿಗೆ ನಮ್ಮ ಹಿರಿಯವರು ಒಂದನೇ ಕುಲಶೇಖರ ಅಲ್ಪರಸರಿಗೆ ಕುಂಬ್ಳೆ ಅರಸು ಹಾಗೂ ಕೆಲವು ಸಮಯದ ನಂತರ ಚೌಟ ಅರಸು, ಕೆಲವು ಸಮಯದ ನಂತರ ಬಂಗಾರಸು ಇವರ ಸಹಕಾರದಿಂದ 28 ಗ್ರಾಮದ ರಾಜ್ಯವನ್ನು ಆಳುತ್ತಿದ್ದರು ಅಂತ ಹೇಳುವುದಕ್ಕೆ ದಾಖಲೆ ಪತ್ರ ಶಾಸನದಲ್ಲಿ ಕಂಡು ಬರ್ತದೆ. ಅದೇ ರೀತಿ ಇದು ಇಂಗ್ಲಿಷರು ಬರುವ ಮೊದಲೇ ಫ್ರೆಂಚರ ಕಾಲದಿಂದಲೇ ನಮ್ಮ ಮನೆತನ ರಾಜಾಡಳಿತ ಮಾಡಿ ಈಗಲೂ ಕೆಲವು ಸರ್ಕಾರದ ಇದರಲ್ಲಿ ಅಲುಪರಸರ ದಾಖಲೆ ಪತ್ರಗಳು ಕಂಡು ಬಂದು ಮಂಗಳೂರು ನಗರ ಅಲುಪರಸರ ಒಂದು ಪ್ಲಾನ್ ಅಂಡ್ ಡಾಕ್ಯುಮೆಂಟ್ ಅಲ್ಲಿ ಉಂಟು ಅಂತ ಕೆಲವು ಪ್ರಚಾರಕ್ಕೆ ಬರ್ತದೆ. ಅದೇ ಅಲುಪರಸರು ನಮ್ಮ ಹಿರಿಯವರು. ಒಂದು ಕಾಲಘಟ್ಟದಲ್ಲಿ ಕೆಳದಿ ಅರಸು ಅಥವಾ ಇತರ ಮುಸ್ಲಿಂ ಅರಸು ಬರುವಾಗ ನಮ್ಮ ಮನೆತನ ನಶಿಸಿ ಹೋಗುವಾಗೆ ಅದಕ್ಕೆ ಅಲ್ಲಲ್ಲಿ ವೈರಿಗಳನ್ನು ಸೃಷ್ಟಿ ಮಾಡಿ ಇವರು ಕಡೆಗೆ ಆಗುವಾಗ ಈಗ ರಾಜಕೀಯ ಪ್ರವೇಶ ಆಗಿದೆ. ರಾಜಕೀಯದಲ್ಲಿ ಯಾವ ಅರಸರದ್ದು ಕುರು ಮಾತ್ರ ಕಾಣುವುದು ವಿನಃ ಆಡಳಿತ ಆಗಲಿ, ಮೈಸೂರು ಅರಸರ ಆಡಳಿತ ಬಿಟ್ಟರೆ ಯಾವ ಅರಸರು ಆಡಳಿತ ಮಾಡುವಂತ ಕುರು ಇಲ್ಲ. ಹಾಗೂ ರಾಜಕೀಯದಲ್ಲಿ ಇದ್ದ ಕುರು ಉಂಟು. ಮತ್ತೆ ಕೆಲವು ವಿಷಯದಲ್ಲಿ ಚಿಕ್ಕ ಚಿಕ್ಕ ತುಂಡರಸರು ಕೂಡ ಇಲ್ಲಿ ಬಾಗಣೆಯಲ್ಲಿ ಕೋಟೆದಡಿ ಅಂತ ಹೇಳುವಂಥದ್ದು ಉಂಟು. ಅದರ ಉಪ ಗುತ್ತುಗಳು ಅದು ಕಲ್ಲಿಮಾರು ಗುತ್ತು, ಮತ್ತೆ ಬೊಲ್ಮೊತ್ತು, ಮತ್ತೆ ಕೋಟೆಗಾರು ಗುತ್ತು. ಇದು ಎಲ್ಲ ಈ ಬಂಗಾರಸರು ನಮಗೆ ಸಹಕಾರ ಕೊಟ್ಟಂತ ಒಂದು ನೆನಪಿಗೆ ಅವರು ಈಗಲೂ ಭೂತಾರಾಧನೆಯಲ್ಲಿ ಗೋತ್ರ ಅಂತ ಉಂಟು, ಬರಿ ಅಂತ ಹೇಳ್ತಾರೆ. ಈ ಬಂಗಾರಣ್ಣ ಬರಿಯವರೆಲ್ಲ ಕುಂಬ್ಳೆ ಅರಸನ ಸಹಕಾರ ಕೊಟ್ಟದ್ದಕ್ಕೆ ಇದಕ್ಕೆ ಧೂಪ ದೀಪ ನೈವೇದ್ಯ ಎಲ್ಲ ಭೂತಗಳಿಗೆ ಇಡುವುದು ಕುಂದರಣ್ಣ ಬರಿ ಅಥವಾ ಶಾಲೆಯನ್ನ ಬರಿ ಅಂತ ಹೇಳ್ತಾರೆ. ಇದೆಲ್ಲ ಕುಂದರಸು ಅಂದ್ರೆ ನಮ್ದು ಕುಂಬ್ಳೆ ಮಾಯಿಪಾಡಿಯ ರಾಜರ ಸಹಕಾರ ಇತ್ತು ಹೇಳುವುದಕ್ಕೆ ಒಂದು ಶಾಶ್ವತ ಇರ್ಲಿ ಅಂತ ಹೇಳಿ ಒಂದು ಒಪ್ಪಂದ ಮಾಡಿ ಈ ರೀತಿಯಲ್ಲಿ ಭೂತಾರಾಧನೆಗಳು ಎಲ್ಲ ನಡೆದುಕೊಂಡು ಬರ್ತದೆ. ಅದೇ ರೀತಿಯಲ್ಲಿ ಸೋಮನಾಥನಿಂದ ಹಿಡಿದು ಒಂದು ಕಾಲದಲ್ಲಿ 28 ಗ್ರಾಮ ಅಂತ ಹೇಳಿದ್ರೆ ಬಂಟ್ವಾಳ ತಾಲೂಕು, ಕುಂಜಾರಗಿರಿ, ಈಚೆ ಮದವೂರು ದೇವಸ್ಥಾನದವರೆಗೆ ನಮ್ಮ 300 ಮನೆತನದ ತಂತ್ರಸ್ಥಾನ, ಪವಿತ್ರ ಸ್ಥಾನ ಹಾಗೂ ಆಡಳಿತ ಮುಕ್ತೇಶ್ವರ, ಶಿಲೆಶಿಲೆ ಮುಕ್ತೇಶ್ವರ ಉಂಟು ಅಂತೇಳಿ ದಾಖಲೆ ಪತ್ರ ಉಂಟು. ಅದೇ ರೀತಿ ಕೆಲವು ದೇವಸ್ಥಾನಗಳಿಗೆ ಉದಾಹರಣೆಗೆ ಸೋಮೇಶ್ವರಕ್ಕೆ 500 ಮೂಡಿ ಹಾಕಿ ಅಲ್ಲಿದ್ದು ನಿತ್ಯ ಉಪಯೋಗಕ್ಕೆ ಅಥವಾ ವರ್ಷಾವಧಿ ವಿನಿಯೋಗಕ್ಕೆ ಬಿಟ್ಟದ್ದು ದಾಖಲೆ ಪತ್ರ ಎಲ್ಲ ಕಂಡು ಉಂಟು. ಅದೇ ರೀತಿ ಕೆಲವು ಭೂತಗಳದ್ದು ದಾಖಲೆ ಪತ್ರ. ನಮ್ದು ಉಪಾಸನ ದೇವರು ಮಹಾವಿಷ್ಣು. ಮತ್ತೆ ಕಾಲಕ್ರಮಾನ ನಾವು ಪೂರಿ ಜಗನ್ನಾಥನ ಭಕ್ತರಾಗಿ ಪೂರಿ ಮಠದ ಶಂಕರಾಚಾರ್ಯ ದಕ್ಷಿಣಾಯ ಮಠದಲ್ಲಿ ನಾವು ಪೂರ್ವದ ಪೂರಿ ಮಠದ ಶಿಷ್ಯವರ್ಗದವರು ನಮ್ಮ ಹಿರಿಯವರು. ಹಾಗೆ ಈ ಪೂರಿ ಮಠದ ಶಿಷ್ಯವರ್ಗದವರಿಗೆ ಇಲ್ಲಿ ಮಾಗಡಿಯಲ್ಲಿ ಮಾಗಣೆ ದೇವಸ್ಥಾನ, ಸೀಮೆ ದೇವಸ್ಥಾನ, ಗ್ರಾಮ ದೇವಸ್ಥಾನ ಅಂತ ಹೇಳಿ ಮಯೂರವರ್ಮನ ಕಾಲದಲ್ಲಿ ಈಗ ವಿಧಾನಸೌಧ ಹಾಗೆ ಪಾರ್ಲಿಮೆಂಟ್ ಇದ್ದಾಗೆ ಆ ರೀತಿಯಲ್ಲಿ ಆಡಳಿತ ಮಾಡಿ ವಿದ್ಯಾದಾನ, ಅನ್ನದಾನ, ಔಷಧಿ ದಾನ ಎಲ್ಲ ಕೊಟ್ಟುಕೊಂಡು ಬಂದಿದ್ದಾರೆ. ಅಂಥದ್ದು ದಾಖಲೆ ಪತ್ರ ಎಲ್ಲ ಇದೆ. ಅದೇ ನಮ್ಮ 300 ಮನೆತನದ ಹಿರಿಯವರನ್ನು ಇಟ್ಟುಕೊಂಡು ಮಯೂರವರ್ಮ, ಅದರ ನಂತರ ಫ್ರೆಂಚರು, ಡಚ್ಚರು, ಬ್ರಿಟಿಷರು ಆಡಳಿತ ಮಾಡಿ ಬ್ರಿಟಿಷರು ನಮ್ಮ ಹಿರಿಯವರಿಗೆ ದಾಸನಾಚಾರ್ಯ ಅಂತ ಹೇಳುವವರಿಗೆ ಗೌರವಧನ ಕೊಟ್ಟಂತಹ ದಾಖಲೆ ಪತ್ರದಲ್ಲಿದೆ. ಅದೇ ರೀತಿ ಮುಂದಕ್ಕೂ ನಮ್ಮ ಪಾರಂಪರೆಯಿಂದ ನಾನು ದೇವಸ್ಥಾನದ ಆಡಳಿತ ಎಲ್ಲ ರಾಜಾಡಳಿತ ಹೋದ ನಂತರ, ನಮ್ಮ ಸರ್ಕಾರದ ಆಡಳಿತ ಬಂದ ನಂತರ ನಮ್ಮ ಮನೆತನದಿಂದ ಕೆಲವು ತಾಂತ್ರಿಕ ಹಾಗೂ ಪೌರೋಹಿತ್ಯ ಹಾಗೂ ಕೆಲವು ಗುರ್ಕಾರಿಗೆ ತನ ಇದನ್ನೆಲ್ಲ ನೋಡಿಕೊಂಡು ಬಂದು ಮುಂದಕ್ಕೆ ಒಂದು ಕಾಲದಲ್ಲಿ ಸೋಮನಾಥನ ತಂತ್ರವರ್ಗದಲ್ಲಿಯೂ ಅದಕ್ಕೆ ಬೇಕಾದ ದಾಖಲೆ ಪತ್ರ ಫೋಟೋಗಳನ್ನೆಲ್ಲ ಸರ್ಕಾರಕ್ಕೆ ನಾನು ಈಗಾಗಲೇ ಕೊಟ್ಟಿದ್ದೇನೆ. ಮುಂದಕ್ಕೆ ಅದೇ ರೀತಿಯಲ್ಲಿ ನಡೆದುಕೊಂಡು ಬರುವಂಥ ಆ ಶಕ್ತಿಯನ್ನು ಈ ಮಾಗಣೆಯ ದೈವ ದೇವರುಗಳನ್ನು ಕೊಡಬೇಕು. ಮುಂದಕ್ಕೂ ಒಳ್ಳೆ ರೀತಿಗೆ ಭೂತಾರಾಧನೆ ಅಥವಾ ಇತರ ವಿಶೇಷವಾದಂಥ ದೇವತಾರಾಧನೆ ಬಗ್ಗೆ ಮಾಹಿತಿಯನ್ನು ಮುಂದಿನ ಇದರಲ್ಲಿ ನಾನು ತಿಳಿಸಲಿಕ್ಕೆ ಸಂತೋಷ ಪಡುತ್ತೇನೆ.